Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ರಾಜ್ಯ BJPಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಬಣ ಬಡಿದಾಟ ಹಾಗೆ ರಾಜ್ಯಾಧ್ಯಕ್ಷರ ಬದಲಾವಣೆಯ ನಡುವೆ ಕುತೂಹಲಕಾರಿ ಸಂಗತಿ ನಡೆದಿದೆ. BJP ಹೈಕಮಾಂಡ್ ನಾಯಕ Amit Shah ಅವರು ಬೆಂಗಳೂರಿಗೆ ಭೇಟಿ ಕೊಟ್ಟಿರುವಂತಹ ಸಂದರ್ಭದಲ್ಲಿ ಮಹತ್ವದ ಚರ್ಚೆಗಳು ನಡೆದಿವೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಲವು ನಾಯಕರು Amit Shah ಅವರನ್ನ ಭೇಟಿ ಮಾಡಬೇಕು, ಅವ್ರ ಜೊತೆಗೆ ಮಾತನಾಡಬೇಕು ಅಂತ ತುದಿಗಾಲಲ್ಲಿ ನಿಂತ್ಕೊಂಡಿದ್ರು. ಆದ್ರೆ Janardhana Reddy Amit Shah ಅವರನ್ನ ಭೇಟಿಯಾಗಿ ಗೌಪ್ಯ ಚರ್ಚೆನ ನಡೆಸಿದ್ದಾರೆ ಅನ್ನುವಂತಹ ವಿಚಾರ ತುಂಬಾ ಸಂಚಲನವನ್ನ ಸೃಷ್ಟಿಸಿದೆ. ಇನ್ನು ದೋಸ್ತಿಗಳಂತಿದ್ದಂತಹ, ಅಂದ್ರೆ ತುಂಬಾ ಕ್ಲೋಸ್ ಆಗಿದ್ದಂತಹ Janardhana Reddy ಹಾಗೆ ಬಿ Sri Ramulu ಅವರ ನಡುವೆ ಇದೀಗ ಒಡಕು ಮೂಡಿದೆ. ಅವರಿಬ್ರು ಬೇರೆ ಬೇರೆ ಆಗಿದ್ದಾರೆ. ಅಲ್ಲದೆ ಪಕ್ಷದಲ್ಲಿನ ಕಚ್ಚಾಟ ಸೇರಿದಂತೆ ಇನ್ನಿತರ ವಿಚಾರಗಳ ಬಗ್ಗೆ ನಾನು ಹೈಕಮಾಂಡ್ ನಾಯಕರಿಗೆ ತಿಳಿಸಿ ಬರ್ತೇನೆ, ಅವರೊಂದಿಗೆ ನಾನು ಎಲ್ಲಾ ವಿಚಾರಗಳನ್ನ ಮಾತನಾಡ್ತೇನೆ ಹೀಗಂತ Sri Ramulu ಹೇಳಿದ್ರು. ಇನ್ನು Amit Shah ಬಂದಾಗ್ಲೂ ಅವರನ್ನ ಭೇಟಿಯಾಗ್ಲಿಕ್ಕೆ ಬಿ Sri Ramulu ಅವರು ಹರಸಾಹಸವನ್ನ ಪಟ್ಟಿದ್ದಾರೆ. ಆದ್ರೆ ಇದ್ರ ನಡುವೆ Janardhana Reddy ಅವರು Amit Shah ಅವರನ್ನ ಭೇಟಿಯಾಗಿ ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಈ ಮೂಲಕ ರಾಮುಲು ಅವರಿಗೆ ಟಕ್ಕರನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ರಾಜ್ಯ BJP ನಾಯಕರ ವಿರುದ್ಧ ಮುನಿಸಿಕೊಂಡಿದ್ದಂತಹ Sri Ramulu ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತೀನಿ, ಇಲ್ಲಿನ ವಿಚಾರಗಳ ಬಗ್ಗೆ ತಿಳಿಸ್ತೀನಿ ಅಂತ ಹೇಳಿ ಬೇಸರದಿಂದ ಮಾತನಾಡಿದ್ರು. ಇದಾದ ಬಳಿಕ Sri Ramulu ಅವರನ್ನ ದೆಹಲಿಗೆ ಬರುವಂತೆ ಹೇಳಿದ್ದು ಹೈಕಮಾಂಡ್. ನಂತರ ದಿಢೀರ್ ಬರೋದ್ ಬೇಡ ಅಂತ ಹೇಳಿತ್ತು. ಅಂದ್ರೆ ಒಂದ್ಸಲ ಬನ್ನಿ ಅಂತ ಹೇಳ್ತು, ನಂತರದಲ್ಲಿ ನೀವು ಬರೋದ್ ಬೇಡ ಅಂತ ಹೇಳ್ತು. ಆದ್ರೆ Amit Shah ಅವರೇ ರಾಜ್ಯಕ್ಕೆ ಬಂದಿರುವಾಗ ಇಲ್ಲೇ ಭೇಟಿಯಾಗಿ ವಿಚಾರವನ್ನು ತಿಳಿಸೋದು ಒಳ್ಳೆಯದು ಅಂತ ಹೇಳಿ ಅಂದ್ಕೊಂಡಿದ್ರು Sri Ramulu. ಆದ್ರೆ Janardhana Reddy ಅವರು ಭೇಟಿಯಾಗಿ ಚರ್ಚೆ ನಡೆಸಿರೋದು ಹಲವು ಪ್ರಶ್ನೆಗಳನ್ನ ಮುಂದಿಟ್ಟಿದೆ. ಇನ್ನು ಗಂಗಾವತಿ ಶಾಸಕ ಗಾಲಿ Janardhana Reddy ಅವರು Karnataka BJP ಸಹ ಉಸ್ತುವಾರಿ ಸುಧಾಕರ್ ರೆಡ್ಡಿ ಅವರ ಮೂಲಕ Amit Shah ಅವರನ್ನ ಭೇಟಿಯಾಗಿ ಮಹತ್ವದ ಚರ್ಚೆಯನ್ನ ನಡೆಸಿದ್ದಾರೆ. ಇದು ರಾಜ್ಯ ರಾಜಕಾರಣಿಗಳಲ್ಲಿ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನು Sri Ramulu ಅವರು Amit Shah ಅವರೊಂದಿಗೆ ಉತ್ತಮ ನಂಟನ್ನ ಹೊಂದಿದ್ರು ಕೂಡ ಅವರ ಭೇಟಿಗೆ ಅವಕಾಶ ಸಿಗದಿರೋದು ಒಂದ್ ಕಡೆ ಆದ್ರೆ, ರಾಮುಲು ಅವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ Janardhana Reddy ಅವರು ಭೇಟಿಯಾಗಿರೋದು ಮಹತ್ವವನ್ನ ಪಡ್ಕೊಂಡಿದೆ. ಇನ್ನು Amit Shah ಅವರು ಬೇರೆ ಇನ್ಯಾರನ್ನ ಕೂಡ ಭೇಟಿಯಾಗದೆ Janardhana Reddy ಅವರಿಗೆ ಮಾತ್ರವೇ ಭೇಟಿಗೆ ಅವಕಾಶವನ್ನ ಕೊಡ್ಲಿಕ್ಕೆ ಕಾರಣ ಏನು? ಬಣ ಬಡಿದಾಟ, ರಾಜ್ಯಾಧ್ಯಕ್ಷರ ಬದಲಾವಣೆ ಬಗ್ಗೆಯೂ ಕೂಡ ಚರ್ಚೆನ ನಡೆಸದೆ Janardhana Reddy ಅವರೊಂದಿಗೆ ಗೌಪ್ಯವಾಗಿ ಚರ್ಚೆ ಏನನ್ನ ಮಾಡಿರಬಹುದು ಅನ್ನೋ ಬಗ್ಗೆ ಕೂಡ ಚರ್ಚೆಗಳು ಜೋರಾಗಿವೆ.
ಇನ್ನು Sri Ramulu ಅವರು BJP ರಾಜ್ಯಾಧ್ಯಕ್ಷ ಸ್ಥಾನ, ಕೋರ್ ಕಮಿಟಿ ಸಭೆಯಲ್ಲಿ ನಡೆದಂತಹ ಬೆಳವಣಿಗೆ, ರಾಜ್ಯಸಭಾ ಸದಸ್ಯ ಸ್ಥಾನ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚಿಸಲಿಕ್ಕೆ ಹೈಕಮಾಂಡ್ಗೆ ಅವಕಾಶವನ್ನ ಕೇಳಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದ್ರೆ ರೆಡ್ಡಿ ಸುಲಭವಾಗಿ Amit Shah ಅವರನ್ನ ಭೇಟಿಯಾಗಿ ಚರ್ಚೆಯೂ ನಡೆಸಿರೋದು BJP ಯಲ್ಲೇ ಹೊಸ ಚರ್ಚೆಗಳನ್ನ ಮುಂದಿಟ್ಟಿದೆ. ಇನ್ನು BJP ರಾಜ್ಯಾಧ್ಯಕ್ಷ ಸ್ಥಾನ ರೇಸ್ಗೆ Janardhana Reddy ಯು ಇಳಿದಿದ್ದಾರಾ ಅನ್ನುವಂತಹ ಚರ್ಚೆ ಕೂಡ ನಡೀತಾ ಇದೆ. ಇನ್ನು ರಾಜ್ಯ Congress ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಹಾಗೆ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಯ ಕುರಿತು ಚರ್ಚೆ ಜೋರಾಗಿದೆ. ಈ ಕಡೆ BJP ಯಲ್ಲಿ ಕೂಡ ಬಣಬಡಿದಾಟದಿಂದಾಗಿ ಕಾರ್ಯಕರ್ತರು ತೀವ್ರ ಗೊಂದಲದಲ್ಲಿದ್ದಾರೆ. BJP ಯ ಹಾಲಿ ರಾಜ್ಯಾಧ್ಯಕ್ಷರಾದ BY Vijayendra ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಿಕ್ಕೆ ಯಡಿಯೂರಪ್ಪ ಅವರ ವಿರೋಧಿ ಬಣ ಹೈಕಮಾಂಡ್ ಮುಂದೆ ಬೇಡಿಕೆಯನ್ನ ಇಟ್ಟಿದೆ. ಇನ್ನು ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಶಾಸಕ Basavana Gowda Patil Yatnal ಬಣ ಪಟ್ಟು ಹಿಡಿದಿದ್ದು, ರಾಜ್ಯಾಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ಹಲವರ ಹೆಸರು ಕೇಳಿ ಬಂದಿದ್ದು, ಗಾಲಿ Janardhana Reddy ಅವರ ಹೆಸರು ಮುಂಚೂಣಿಯಲ್ಲಿದೆ, ಅಂದ್ರೆ ಅವರು ಕೂಡ ಈ ರೇಸ್ನಲ್ಲಿ ಮುಂದೆ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಇನ್ನು ಬಣ ಬಡಿದಾಟ ಹಾಗೆ ರಾಜ್ಯಾಧ್ಯಕ್ಷರ ಬದಲಾವಣೆ ನಡುವೆ ರಾಜ್ಯ BJP ಯಲ್ಲಿ ಹಲವು ಬದಲಾವಣೆಗಳು ನಡೀತಾ ಇದೆ. ರಾಜ್ಯಕ್ಕೆ Amit Shah ಬಂದಂತಹ ಸಂದರ್ಭದಲ್ಲಿ Janardhana Reddy ಅವರು ಶಾ ಅವರ ಅಂದ್ರೆ Amit Shah ಅವರನ್ನ ಭೇಟಿಯಾಗಿ ತುಂಬಾ ರಹಸ್ಯವಾಗಿ ಚರ್ಚೆನ ನಡೆಸಿದ್ದಾರೆ ಅನ್ನುವಂತಹ ವಿಚಾರ ಸಂಚಲನವನ್ನ ಸೃಷ್ಟಿಸಿದೆ. ಅಲ್ಲದೆ Amit Shah ಅವರು ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರ ಜೊತೆಗೆ ಕೂಡ ರಹಸ್ಯ ಸಭೆಯನ್ನ ನಡೆಸಿದ್ದು ರಾಜ್ಯಾಧ್ಯಕ್ಷ ಸ್ಥಾನದ ಕುರಿತು ಚರ್ಚೆ ನಡೆಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು Amit Shah ಭೇಟಿ ಮಾಡಿದ ಬಳಿಕ ಇನ್ನು Amit Shah ಅವರನ್ನ ಭೇಟಿ ಮಾಡಿದ ಬಳಿಕ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರನ್ನ ಮಾಜಿ ಸಚಿವ Janardhana Reddy ಅವರು ಭೇಟಿ ಮಾಡಿದ್ದು ಚರ್ಚೆಯನ್ನು ನಡೆಸಿದ್ದಾರೆ. ಈಗಾಗಲೇ BJP ರಾಜ್ಯಾಧ್ಯಕ್ಷ ಸ್ಥಾನ ರೇಸ್ಗೆ Janardhana Reddy ಯು ಇದ್ದಾರೆ ಅನ್ನುವಂತಹ ಚರ್ಚೆ ಕಮಲ ಪಾಳ್ಯದಲ್ಲಿ ಹುಟ್ಕೊಂಡಿದೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ BJP ಹೈಕಮಾಂಡ್ Janardhana Reddy ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮಣ ಹಾಕೋದಿಲ್ಲ, ಅವರನ್ನ ರಾಜ್ಯಾಧ್ಯಕ್ಷ ಮಾಡೋದಿಲ್ಲ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು BJP ಯಿಂದ ಬರೋಬ್ಬರಿ ಹನ್ನೆರಡು ವರ್ಷಗಳ ಕಾಲ ದೂರವಿದ್ದಂತಹ Janardhana Reddy ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ BJP ಪಕ್ಷಕ್ಕೆ ಮರು ಸೇರ್ಪಡೆ ಆಗಿದ್ದಾರೆ. ಹೀಗಾಗಿ BJP ಹೈಕಮಾಂಡ್ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹೇಳಲಾಗಿದೆ. ಇನ್ನು BJP ಯಿಂದ ಹಲವು ವರ್ಷಗಳಿಂದ ದೂರವಿದ್ದ ಕಾರಣಕ್ಕೆ BJP ಯಲ್ಲಿ Janardhana Reddy ಅವರನ್ನ ಬಹಳಷ್ಟು ಸಮುದಾಯದ ನಾಯಕರು ಒಪ್ಪುವುದಿಲ್ಲ. ಒಂದ್ ವೇಳೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ Janardhana Reddy ಅವರ ಹೆಸರು ಕೇಳಿ ಬಂದ್ರೆ ಹಲವು ಸಮುದಾಯದ ನಾಯಕರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈಗಾಗಲೇ ದೋಸ್ತಿಗಳಂತಿದ್ದಂತಹ Janardhana Reddy ಹಾಗೆ ಬಿ Sri Ramulu ಅವರ ನಡುವೆ ಇದೀಗ ಒಡಕು ಮೂಡಿದೆ. ಅಲ್ಲದೆ ಪಕ್ಷದಲ್ಲಿನ ಕಚ್ಚಾಟ ಸೇರಿದಂತೆ ಇನ್ನಿತರ ವಿಚಾರಗಳ ಬಗ್ಗೆ ನಾನು ಹೈಕಮಾಂಡ್ ನಾಯಕರಿಗೆ ತಿಳಿಸಿ ಬರ್ತೇನೆ ಅಂತ ಹೇಳಿ Sri Ramulu ಹೇಳಿದ್ರು.
ಇನ್ನು ಮಾಜಿ ಸಚಿವ Janardhana Reddy ವಿರುದ್ಧ ಬಹಿರಂಗವಾಗಿಯೇ Sri Ramulu ಅಸಮಾಧಾನವನ್ನ ಹೊರಹಾಕಿದ್ದು, ರಾಜಕೀಯವಾಗಿ ನನ್ನನ್ನು ಮುಗಿಸ್ಲಿಕ್ಕೆ Janardhana Reddy ಪ್ರಯತ್ನವನ್ನು ನಡೆಸಿದ್ದಾರೆ ಅಂತ ಹೇಳಿ ಅಸಮಾಧಾನವನ್ನ ಹೊರಹಾಕಿದ್ರು. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ Janardhana Reddy ಅವರ ಹೆಸರು ಕೇಳಿ ಬಂದ್ರೆ ವಾಲ್ಮೀಕಿ ಸಮುದಾಯದ ಪ್ರಭಾವಿ ನಾಯಕ Sri Ramulu ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ರಾಜ್ಯದಲ್ಲಿ ವಾಲ್ಮೀಕಿ ಸಮುದಾಯವನ್ನ ಕಡೆಗಣಿಸ್ಲಿಕ್ಕೆ BJP ಇಷ್ಟಪಡೋದಿಲ್ಲ. ಹೀಗಾಗಿ Janardhana Reddy ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಗೋದು ಕಷ್ಟ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ರಾಜ್ಯ BJP ಯಲ್ಲಿನ ಭಿನ್ನಮತಕ್ಕೆ ಅಂತಿಮವಾಗಿ ಬ್ರೇಕ್ ಹಾಕ್ಲಿಕ್ಕೆ ಮುಂದಾಗಿರುವ BJP ಹೈಕಮಾಂಡ್ ಮಾರ್ಚ್ ಇಪ್ಪತ್ತರಂದು BJP ಅಧ್ಯಕ್ಷರನ್ನ ನೇಮಕ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಸಹ BJP ಗೆ ಅಧ್ಯಕ್ಷರ ನೇಮಕವಾಗಬೇಕಾಗಿದೆ. ಇತ್ತ ರಾಷ್ಟ್ರ ಮಟ್ಟದಲ್ಲಿ BJP ಅಧ್ಯಕ್ಷರ ನೇಮಕವಾಗಬೇಕಾದ ಕಾರಣ ರಾಜ್ಯ ಘಟಕದಲ್ಲಿ ಅಧ್ಯಕ್ಷರ ಮರು ನೇಮಕ ಅಥವಾ ಬದಲಾವಣೆಯ ಕೂಗು ಎದ್ದಿದೆ. ಹೀಗಾಗಿ BY Vijayendra ರ ವಿರೋಧಿ ಬಣ ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದೆ. ಈ ಮಧ್ಯೆ ಹೈಕಮಾಂಡ್ ನಾಯಕರು ಶಿವರಾಜ್ ಸಿಂಗ್ ಚೌಹಾಣ್ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತಹ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಮಾರ್ಚ್ ಇಪ್ಪತ್ತರಂದು ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಆಗಮಿಸುವಂತಹ ಸಾಧ್ಯತೆ ಇದೆ. ಇನ್ನು ಮಾರ್ಚ್ ಇಪ್ಪತ್ತರಂದೇ ಹೊಸ ಅಧ್ಯಕ್ಷರ ಆಯ್ಕೆಯಾಗುವಂತಹ ನಿರೀಕ್ಷೆ ಇದೆ. ಒಟ್ನಲ್ಲಿ BJP ಯಲ್ಲಿ ಯಾರು ರಾಜ್ಯಾಧ್ಯಕ್ಷರಾಗ್ತಾರೆ, ಯಾವಾಗ ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನೋದ್ರ ಕುರಿತು ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ Janardhana Reddy ಹೊಸ ಹೆಸರು, ಅವರು ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನುವಂತಹ ಸುದ್ದಿ ಇತ್ತು. ಆದ್ರೆ ಬಹುತೇಕ ಇಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವರು ಹನ್ನೆರಡು ವರ್ಷ BJP ಯಿಂದ ದೂರ ಇದ್ದು ಈಗ ಸಡನ್ ಆಗಿ ಬಂದು ನಾನು ರಾಜ್ಯಾಧ್ಯಕ್ಷನಾಗ್ತೀನಿ ಅಂತ ಅಂದ್ರೆ ಅಲ್ಲಿರುವಂತಹ ನಾಯಕರು ಒಪ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನೋಡೋಣ, ಈ ತಿಂಗಳ ಇಪ್ಪತ್ತನೇ ತಾರೀಕಿಗೆ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನೋದ್ರ ಕುರಿತು ಚುನಾವಣೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾರಾಗ್ತಾರೆ ಅನ್ನೋದು ಕೆಲವು ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.